ಪುರುಷ ಪ್ರಧಾನದ ಸಮಾಜದಲ್ಲಿ ಒಬ್ಬ ಮಹಿಳೆ ತನ್ನ ಅನಿಸಿಕೆಗಳನ್ನ ಮುಕ್ತವಾಗಿ ಹೇಳ್ಕೊಳಕ್ಕಾಗಲ್ಲ. ಧರ್ಮ ನಟಿ ಅನ್ನೋ ಕಾನ್ಸೆಪ್ಟೇ ಒಂಥರ ವಿಭಿನ್ನವಾಗಿದೆ.
ಕಾಸ್ಟ್ಯೂಮ್ ಎಲ್ಲ ತುಂಬಾ ಚೆನ್ನಾಗಿದೆ. ಅದಕ್ಕೆ ನನ್ಗೆ ಅಂದ್ರೆ ಇಲ್ಲಿ ಬರೋ ಪ್ಲಾನ್ಸ್ ಇರ್ಲಿಲ್ಲ, ಫ್ರೆಂಡ್ ಮನೆಗೆ ಬಂದಿದ್ದೆ. ಹಾಗಾಗಿ ಅವ್ರು ಪ್ರೋತ್ಸಾಹ ಮಾಡಿದ್ರಿಂದ ಬಂದೆ. ಮತ್ತೆ ಮುಂದೆನೂ ಬರ್ಬೇಕು ಅಂತ ಪ್ಲಾನ್ ಮಾಡಿದೆ.
ವೆರಿ ಕಾಂಪ್ಲೆಕ್ಸ್ ಸ್ಟೋರಿ ಇದೆ ಇದು, ಬಟ್ ಆಕ್ಟಿಂಗ್ ಮಾತ್ರ ಆಸಮ್. ಒಬ್ರಿಗಿನ ಒಬ್ರು ತುಂಬಾ ಅಮೇಸಿಂಗ್ ಆಗಿದೆ.
ಅಷ್ಟು ಒಂದು ಗಂಭೀರವಾದ ಒಂದು ಸಬ್ಜೆಕ್ಟ್ನ ಎಷ್ಟು ಕಲಾತ್ಮಕವಾಗಿ ರೂಪಿಸಿದ್ದಾರೆ. ಪ್ರತಿಯೊಬ್ಬರ ಅಭಿನಯ, ನಿರ್ದೇಶನ, ಎಂಥ ಡೆಡಿಕೇಶನ್. ಆ ಶ್ವೇತಾ ಶ್ರೀನಿವಾಸ್ ಪಾತ್ರದಲ್ಲಿ ತಪಸ್ವಿಯಾಗಿ ಮಾಡಿದ್ರು. ಮತ್ತೆ ಆ ಹುಡುಗ ಇನ್ನೊಬ್ಬ ಉಪಪತಿಯಾಗಿ ಬರ್ತಾನಲ್ಲ ಆತ, ಆಮೇಲೆ ಇನ್ನೊಬ್ಬರು ಮಹಾರಾಜ, ಪ್ರತಿಯೊಂದು ಪಾತ್ರಗಳು ಬಹಳ ಚೆನ್ನಾಗಿ ಒಂದೊಂದು ಪಾತ್ರಕ್ಕೂ ವ್ಯತ್ಯಾಸವಾಗಿ ಅಷ್ಟೇ ಸರಳವಾದ ರಂಗ ಸಜ್ಜಿಕೆಯನ್ನು ಬಳಸಿ, ಹೆವಿ ಆಗಿದ್ರೆ ಇದು ಕಷ್ಟ ಆಗ್ಬಿಡೋದು.
ಪ್ರತಿಯೊಬ್ಬರು ಪಾತ್ರಕ್ಕೆ ತಕ್ಕಂಗೆ ಅಭಿನಯವನ್ನು ಮಾಡಿದ್ದಾರೆ. ಹೇಳೋದಕ್ಕೆ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿತ್ತು. ನಮಗಂತೂ ತುಂಬಾ ಖುಷಿ ಆಯಿತು.
ತುಂಬಾ ಮನೋಜ್ಞವಾಗಿ ಮೂಡಿಬಂದಂತ ರಾಜ ಮತ್ತು ರಾಣಿಯರ ಪಾತ್ರ ತುಂಬಾ ಚೆನ್ನಾಗಿ ಮಾಡಿದ್ರು. ಅತ್ಯಂತ ಕ್ಲಿಷ್ಟವಾದ ವಿಷಯನ್ನ ತುಂಬಾ ಮನೋಜ್ಞವಾಗಿ.
ಶೀಲಾ, ಅದಕ್ಕೆ ತನು ಮನಗಳನ್ನು ಸಮರ್ಪಿಸಿಬಿಡಬೇಕು ಅಷ್ಟೇ.